ಸ್ನೇಹಿತರೆ ನಮಸ್ಕಾರ. ಇಂಡಿಗೋ ವಿಮಾನ ಪ್ರಯಾಣ ರದ್ದು. ಬೆಂಗಳೂರು ಮಾತ್ರ ಅಲ್ಲ, ದೇಶದ ಎಲ್ಲ ಏರ್ಪೋರ್ಟ್ನಲ್ಲೂ ಇಂಡಿಗೋ ಸಮಸ್ಯೆ ಆಗಿದೆ. ಒಂದೊಂದು ವಿಮಾನ ನಿಲ್ದಾಣದಲ್ಲೂ ಜನರು ಅನುಭವಿಸುವ ಕಷ್ಟ ಒಂದೊಂದು ತರ ಇದೆ. ಕಾದು ಕಾದು ಸಾಕಾಗಿ ಜನರು ಕೊನೆಗೆ ಪ್ರತಿಭಟನೆ ಮಾಡಿದ್ದಾರೆ. ಇಂಡಿಗೋ ಸಿಬ್ಬಂದಿ ಮೇಲೆ ಕಿರುಚಾಡಿದ್ದಾರೆ, ಹೊಡೆಯೋದಿಕ್ಕೂ ಹೋಗಿದ್ದಾರೆ. ಜನರು ಅಷ್ಟು ಸಿಟ್ಟಲ್ಲಿದ್ರು. ಬೆಂಗಳೂರು ಏರ್ಪೋರ್ಟ್ನಿಂದ ಶಬರಿಮಲೆಗೆ ಹೋಗ್ತಾ ಇದ್ದ ಸ್ವಾಮಿಗಳು ಇನ್ನು ವಿಮಾನ ಸಿಗಲ್ಲ ಅಂತ ಗೊತ್ತಾದಾಗ ಪ್ರತಿಭಟನೆ ಮಾಡಿದ್ದಾರೆ. ಡೆಲ್ಲಿ ಏರ್ಪೋರ್ಟ್ ಅಲ್ಲಿ ಒಬ್ಬ ಹುಡುಗಿಗೆ ಪೀರಿಯಡ್ ಶುರುವಾಗಿದೆ. ಅವಳ ತಂದೆ ಸಿಬ್ಬಂದಿ ಹತ್ರ ಬಂದು ಕೂಗಾಡ್ತಾ ಇದ್ರು, ಸ್ಯಾನಿಟರಿ ಪ್ಯಾಡ್ ತಂದು ಕೊಡಿ, ನನ್ನ ಮಗಳಿಗೆ ಪೀರಿಯಡ್ ಆಗಿದೆ ಅಂತ ನೋವಿನಲ್ಲಿ ಹೇಳ್ತಾ ಇದ್ರು. ಆ ಮಹಿಳಾ ಸಿಬ್ಬಂದಿ ನಾವೇನು ಮಾಡೋಕ್ಕಾಗಲ್ಲ ಅಂತ ಅಸಹಾಯಕವಾಗಿ ಹೇಳ್ತಾಳೆ.
प्यार चाहिए दे दो, दे दो, प्यार चाहिए दे दो।
ಹುಬ್ಬಳ್ಳಿಯ ಯುವತಿ ಮೇಘ ಮತ್ತು ಒಡಿಶಾದ ಸಂಗಮ್ ದಾಸ್ ಅವರ ಮದುವೆ ಒಡಿಶಾದ ಭುವನೇಶ್ವರದಲ್ಲಿ ಆಯ್ತು. ಹುಬ್ಬಳ್ಳಿಯಲ್ಲಿ ರಿಸೆಪ್ಷನ್ ಇತ್ತು. ಹೊಸ ಜೋಡಿಗಳು ಭುವನೇಶ್ವರ ಏರ್ಪೋರ್ಟ್ ಅಲ್ಲಿ ವಿಮಾನಕ್ಕೆ ಕಾದು ಕಾದು ಸುಸ್ತಾಗಿದ್ದಾರೆ. ಇನ್ನು ಬರೋಕೆ ಆಗೋದಿಲ್ಲ ಅಂತ ಗೊತ್ತಾದಾಗ ಭುವನೇಶ್ವರದಲ್ಲೇ ಕೂತ್ಕೊಂಡು ಲೈವ್ ವಿಡಿಯೋ ಮಾಡಿ ಮಾತಾಡಿದ್ದಾರೆ. ಇಲ್ಲಿ ಹುಬ್ಬಳ್ಳಿಯಲ್ಲಿ ಹಾಲ್ನಲ್ಲಿ ಯುವತಿಯ ತಂದೆ ತಾಯಿ ಕೂತ್ಕೊಂಡು ರಿಸೆಪ್ಷನ್ ಅಲ್ಲಿ ಆರತಕ್ಷತೆ ಪೂಜೆ ಎಲ್ಲ ಮಾಡಿದ್ದಾರೆ. ಹೊಸ ಗಂಡ ಹೆಂಡತಿ ಲೈವ್ ನಲ್ಲೇ ಎಲ್ರಿಗೂ ನಮಸ್ಕಾರ ಮಾಡಿ ಧನ್ಯವಾದ ಹೇಳಿದ್ದಾರೆ.
म्हणून आम्ही क्षमा मागतो की आम्ही तिथं नाही आहोत, सॉरी.
ದೆಹಲಿ ವಿಮಾನ ನಿಲ್ದಾಣದಲ್ಲಿ ಇನ್ನೊಂದು ಕತೆ ಇದೆ. ಒಬ್ರು ಬಂದು ಸಿಬ್ಬಂದಿ ಹತ್ರ ಸಿಟ್ಟಲ್ಲಿ ಕಿರುಚಾಡ್ತಾರೆ. ಅವರ ಹೆಂಡತಿ ಗರ್ಭಿಣಿಯಾಗಿದ್ರಂತೆ. ಅಷ್ಟು ಕಷ್ಟದಲ್ಲೂ ಗಂಟೆಗಟ್ಟಲೆ ಕಾದುಕೊಂಡು ಅವರು ಕೂತಿದ್ದಾರೆ. ಅದಕ್ಕೋಸ್ಕರ ಅಷ್ಟೊಂದು ಸಿಟ್ಟಲ್ಲಿ ಕಿರುಚಾಡಿದ್ದಾರೆ.
यानी कि मेरी वाइफ प्रेग्नेंट है, सुबह सात बजे से यहाँ पे
ಮತ್ತೊಬ್ರು ಫ್ರಾನ್ಸ್ನ ಪ್ರವಾಸಿ ಮಹಿಳೆ, ಅವರಂತೂ ಅಲ್ಲಿ ರಿಸೆಪ್ಷನ್ನ ಕಟ್ಟೆ ಹತ್ತಿ ಕೂಗಾಡ್ಬಿಟ್ರು.
हेलो, ये प्यार mon billet.
ಇಷ್ಟೆಲ್ಲ ಕಷ್ಟಗಳ ನಡುವೆ ಕೂಡ ಗೋವಾ ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರು ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳೋದು ಯಾಕೆ ಅಂತ ಎಲ್ಲರೂ ಸೇರ್ಕೊಂಡು ಡ್ಯಾನ್ಸ್ ಮಾಡಿ ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಂಡ್ರು. ರೈಲ್ವೆ ಸ್ಟೇಷನ್ನಲ್ಲಿ ರೈಲು ಸ್ವಲ್ಪ ಡಿಲೇ ಆದ್ರೆ ಅಥವಾ ಬಂದಿದ್ದಾಗ ಬಸ್ ನಿಲ್ದಾಣಗಳಲ್ಲಿ ಹೇಗೆ ಇರುತ್ತೋ ಅದೇ ತರ ನಮ್ಮ ದೇಶದ ಎಲ್ಲಾ ವಿಮಾನ ನಿಲ್ದಾಣಗಳಲ್ಲಿ ಒಂದು ಸೀನ್ ಆಗಿದೆ. ಎಲ್ಲ ಕಡೆ ಜನರ ಲಗೇಜ್ಗಳು, ಜನರು ಸುಸ್ತಾಗಿ ಎಲ್ಲೆಲ್ಲೋ ಕೂತ್ಕೊಂಡಿದ್ದಾರೆ, ಮಲ್ಕೊಂಡಿದ್ದಾರೆ. ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಇಂಡಿಗೋದ ಸ್ಟಾಫ್ನ ನೋಡಿದ್ರೇನು ನಿಮಗೆ ಬೇಜಾರಾಗುತ್ತೆ. ಪಾಪ ಅವರಿಗೆ ಜನರಿಗೆ ಏನ್ ಉತ್ತರ ಕೊಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇಷ್ಟು ದೊಡ್ಡ ಸಮಸ್ಯೆ ಆಗಿರೋದು ಬಹುಶಃ ಇದೇ ಮೊದಲು. ಇದು ವಿಮಾನಯಾನ ಕ್ಷೇತ್ರದಲ್ಲಿ ತುಂಬಾ ದೊಡ್ಡ ವಿಫಲತೆ. ಕಳೆದ ಐದು ದಿನದಿಂದಾನು ಇಂಡಿಗೋ ವಿಮಾನಗಳ ರದ್ದು ಆಗ್ತಾನೆ ಇದೆ. ಇದು ಇನ್ನಷ್ಟು ದಿನಗಳವರೆಗೆ ಮುಂದುವರಿಯುತ್ತೆ ಅಂತ ಸುದ್ದಿ ಇದೆ. ಇಂಡಿಗೋದ ಒಟ್ಟು ನಾಲ್ನೂರ ಮೂವತ್ನಾಲ್ಕು ವಿಮಾನ ಇದೆ. ಪ್ರತಿದಿನ ಸುಮಾರು ಎರಡ್ ಸಾವಿರದ ಮುನ್ನೂರು ಹಾರಾಟ ನಡೆಸ್ತಾರೆ. ಶೇಕಡ ಅರವತ್ತರಷ್ಟು ವಿಮಾನ ದೇಶದೊಳಗೇನೆ ಹಾರಾಟ ಮಾಡುತ್ತೆ, ಅಂದ್ರೆ ಡೊಮೆಸ್ಟಿಕ್. ಐದ್ ಸಾವಿರದ ನಾಲ್ನೂರ ಐವತ್ತಾರು ಪೈಲಟ್ಗಳು ಮತ್ತು ಹತ್ತು ಸಾವಿರದ ಇನ್ನೂರ ಹನ್ನೆರಡು ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರು, ದೆಹಲಿ, ಮುಂಬೈ, ಹೈದರಾಬಾದ್ ಹೀಗೆ ಬೇರೆ ಬೇರೆ ನಗರಗಳಲ್ಲಿ ಒಂದೇ ದಿನ ಮುನ್ನೂರಕ್ಕೂ ಹೆಚ್ಚು ವಿಮಾನ ಹಾರಾಟ ರದ್ದಾಗಿದೆ. ಕಳೆದ ಒಂದು ತಿಂಗಳಲ್ಲಿ ಸಾವಿರದ ಇನ್ನೂರ ಮೂವತ್ತೆರಡು ಹಾರಾಟಗಳು ರದ್ದಾಗಿದೆ. ಆದ್ರೆ ಕಳೆದ ಐದು ದಿನಗಳಿಂದ ಈ ಸಮಸ್ಯೆ ಅತಿಯಾಗಿರೋದು. ಸರಿ, ಇಷ್ಟೆಲ್ಲ ಆಗೋಕೆ ಮುಖ್ಯವಾದ ಕಾರಣ ಏನು? ಸಿಬ್ಬಂದಿಯ ಕೊರತೆ. ವಿಮಾನಯಾನ ಮಹಾನಿರ್ದೇಶನಾಲಯ ಅಂದ್ರೆ ಡಿ ಜಿ ಸಿ ಎ ಒಂದು ಹೊಸ ನಿಯಮನ ಜಾರಿ ಮಾಡಿದೆ. ಎಫ್ ಡಿ ಟಿ ಎಲ್ ಅಂದ್ರೆ ಫ್ಲೈಟ್ ಡ್ಯೂಟಿ ಟೈಮ್ ಲಿಮಿಟೇಷನ್ ಅಂತ. ಅಂದ್ರೆ ಸಿಬ್ಬಂದಿಯ ಕರ್ತವ್ಯ ಅವಧಿಯ ಮಿತಿ. ಯಾರು ಎಷ್ಟು ಗಂಟೆ ಕೆಲಸ ಮಾಡಬೇಕು, ಎಷ್ಟು ಗಂಟೆ ವಿಶ್ರಾಂತಿ ತಗೋಬೇಕು, ಹೀಗೆ ಒಟ್ಟಾರೆಯಾಗಿ ಸಮಯದ ಮಿತಿಯನ್ನ ನಿಗದಿ ಮಾಡಿದ್ದಾರೆ. ಇದೇನು ದಿಢೀರಂತ ತಂದಿರೋ ನಿಯಮ ಅಲ್ಲ, ಬಹಳ ತಿಂಗಳಿಂದ ಇದ್ರ ಬಗ್ಗೆ ಚರ್ಚೆ ನಡೀತಾ ಇತ್ತು. ಡಿ ಜಿ ಸಿ ಎದಿಂದ ಎಲ್ಲಾ ವಿಮಾನ ಕಂಪನಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬೇರೆ ಬೇರೆ ಕಂಪನಿಗಳಿಗೆ ಇದು ಸಮಸ್ಯೆಯಾಗಿಲ್ಲ, ಆದ್ರೆ ಇಂಡಿಗೋಗೆ ಮಾತ್ರ ಸಮಸ್ಯೆಯಾಗಿದೆ. ಯಾಕಂದ್ರೆ ಇಂಡಿಗೋದಲ್ಲಿ ಸಿಬ್ಬಂದಿಯ ಕೊರತೆ ಇದೆ, ಪೈಲಟ್ಗಳು ಬಹಳ ಕಡಿಮೆ ಇದ್ದಾರೆ. ಈ ಹೊಸ ನಿಯಮದ ಪ್ರಕಾರ ಒಬ್ಬ ಪೈಲಟ್ಗೆ ವಾರದಲ್ಲಿ ನಲವತ್ತೆಂಟು ಗಂಟೆ ವಿಶ್ರಾಂತಿ ಕೊಡಬೇಕು. ಈ ಹಿಂದೆ ಅದು ಮೂವತ್ತಾರು ಗಂಟೆ ಅಂತ ಇತ್ತು. ಒಬ್ಬ ಪೈಲಟ್ಗೆ ಗರಿಷ್ಠ ಎರಡು ರಾತ್ರಿ ಲ್ಯಾಂಡಿಂಗ್ ಕೊಡಬೇಕು, ಜಾಸ್ತಿ ಕೊಡಬಾರ್ದು. ನಿರಂತರವಾಗಿ ಎರಡು ನೈಟ್ ಡ್ಯೂಟಿ ಮಾತ್ರ ಕೊಡಬಹುದು, ಅದಕ್ಕಿಂತ ಜಾಸ್ತಿ ಮಾಡಬಾರ್ದು. ಹಗಲಿನಲ್ಲಿ ಕೆಲಸದ ಅವಧಿ ಮೊದಲು ಇದ್ದಿದ್ದು ಹತ್ತರಿಂದ ಹನ್ನೆರಡು ಗಂಟೆ, ಈಗ ಹತ್ತು ಗಂಟೆ ಮಾತ್ರ. ಹದಿನಾಲ್ಕು ದಿನದಲ್ಲಿ ಅಂದ್ರೆ ಎರಡು ವಾರದಲ್ಲಿ ಒಬ್ಬ ಪೈಲಟ್ಗೆ ಒಟ್ಟು ಕೆಲಸದ ಅವಧಿ ಮೊದಲು ಇದ್ದಿದ್ದು ನೂರು ಗಂಟೆ, ಈಗ ತೊಂಬತ್ತೈದು ಗಂಟೆ ಮಾತ್ರ, ಅಂದ್ರೆ ಐದು ಗಂಟೆ ಕಡಿಮೆಯಾಗಿದೆ. ಈ ಎಲ್ಲ ನಿಯಮಗಳನ್ನು ಹೊಸದಾಗಿ ಜಾರಿ ಮಾಡ್ತೀವಿ ಅಂತ D G C A notice ಕೊಟ್ಟಿತ್ತು. ಇಂಡಿಗೋ ಕಂಪನಿಯಲ್ಲಿ ಸಿಬ್ಬಂದಿ ಕೊರತೆ ಇತ್ತು. ಈ ನಿಯಮ ಜಾರಿ ಮಾಡಬೇಕು ಅಂದ್ರೆ ಹೊಸದಾಗಿ ಹೆಚ್ಚು ಪೈಲಟ್ಗಳನ್ನ ನೇಮಕ ಮಾಡ್ಕೊಳ್ಬೇಕಿತ್ತು. ಆದ್ರೆ ಇಂಡಿಗೋ ಈ ಕೆಲಸನ ಮಾಡೋಕೆ ಮುಂದಾಗ್ಲಿಲ್ಲ. ಸುಮ್ಮನೆ ಯಾಕೆ ಖರ್ಚು ಅಂತ. ಯಾವಾಗ ಈ ನಿಯಮ ಜಾರಿ ಆಯ್ತೋ ಪೈಲಟ್ಗಳು ಅದನ್ನ ಚಾಚು ತಪ್ಪದೆ ಫಾಲೋ ಮಾಡೋಕೆ ಶುರು ಮಾಡಿದ್ರು. ಯಾಕಂದ್ರೆ ಪೈಲಟ್ಗಳು ನಿಯಮವನ್ನ ಫಾಲೋ ಮಾಡ್ಲೇಬೇಕಾಗುತ್ತೆ, ಇಲ್ಲಾಂದ್ರೆ ಅವರಿಗೇನೆ ತೊಂದರೆ ಆಗುತ್ತೆ, ಅವ್ರ ಮೇಲೆ ಕೇಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹೀಗೆ ನಿಯಮನ ಫಾಲೋ ಮಾಡ್ತಾ ಇರೋದ್ರಿಂದ ಪೈಲಟ್ಗಳ ಕೊರತೆ ಉಂಟಾಗಿದೆ. ಹತ್ತು ವಿಮಾನ ಹಾರಾಟ ಆಗೋ ಸಮಯದಲ್ಲೇ ಒಂದು ಅಥವಾ ಎರಡು ವಿಮಾನ ಹಾರಾಟ ಆಗ್ತಾ ಇದೆ. ಈ ನಿಯಮನ ಪಾಲಿಸೋಕೆ ಇಂಡಿಗೋ ಕಂಪನಿಗೆ ಆಗ್ತಾ ಇಲ್ಲ. ಆದ್ರಿಂದ ಡಿ ಜಿ ಸಿ ಎ ಈ ನಿಯಮದಿಂದ ಇಂಡಿಗೋಗೆ ವಿನಾಯಿತಿ ಕೊಟ್ಟಿದೆ. ಫೆಬ್ರವರಿ ಹತ್ತರ ತನಕ ಹಳೆ ನಿಯಮವನ್ನೇ ಫಾಲೋ ಮಾಡಿ, ಅದರ ನಂತರ ಹೊಸ ನಿಯಮ ಅಪ್ಲೈ ಆಗುತ್ತೆ ಅಂತ ಡಿ ಜಿ ಸಿ ಎ ಸೂಚನೆಯನ್ನ ಕೊಟ್ಟಿದೆ. ಆದ್ರೆ ಇದನ್ನ ಭಾರತೀಯ ಪೈಲಟ್ಗಳ ಒಕ್ಕೂಟ ವಿರೋಧ ಮಾಡಿದೆ. ಹೊಸ ನಿಯಮದ ಪ್ರಕಾರನೇ ಪೈಲಟ್ಗಳಿಗೆ ಕೆಲಸ ಕೊಡಬೇಕು, ವಿಶ್ರಾಂತಿ ಕೊಡಬೇಕು ಅಂತ ಪೈಲಟ್ಗಳು ಆಗ್ರಹ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಮ್ಮಲ್ಲಿ ಒಂದು ಮಾತಿದೆ, ಹೆಣಕ್ಕೆ ಬೆಂಕಿ ಹಚ್ಚಿದ್ರೆ ಆ ಬೆಂಕಿಯಲ್ಲೇ ಅನ್ನ ಬೇಯಿಸ್ಕೊಂಡ್ರು ಅಂತ. ಅದೇ ತರ ಇಂಡಿಗೋ ವಿಮಾನ ರದ್ದಾದ ನಂತರ ಬೇರೆ ಏರ್ಲೈನ್ಸ್ಗಳ ಟಿಕೆಟ್ ದರ ಹತ್ತು ಪಟ್ಟು ಹೆಚ್ಚಾಗಿದೆ. ಬೆಂಗಳೂರಿಂದ ದೆಹಲಿಗೆ ಹೋಗೋಕೆ ಟಿಕೆಟ್ ದರ ಎಪ್ಪತ್ತು ಸಾವಿರ ರೂಪಾಯಿಂದ ಒಂದು ಲಕ್ಷ ತನಕ ಹೋಗಿದೆ. ಮುಂಬೈ ಡೆಲ್ಲಿ ಟಿಕೆಟ್ ದರ ಐವತ್ತಾರು ಸಾವಿರ ರೂಪಾಯಿಗೆ ಹೋಗಿದೆ. ಇದು ಈಗ ಅಂತಲ್ಲ, ಕಳೆದ ಸಲ ಪ್ರಯಾಗ್ರಾಜಲ್ಲಿ ಮಹಾಕುಂಭಮೇಳ ಆಯಿತು. ಆವಾಗ ಕೂಡ ಇದೇ ತರ ಸಿಕ್ಕಾಪಟ್ಟೆ ಟಿಕೆಟ್ ದರನ ಇಷ್ಟ ಬಂದ ಹಾಗೆ ಹೆಚ್ಚು ಮಾಡಿದ್ರು. ಕೇಂದ್ರ ಸರ್ಕಾರದಲ್ಲಿ civilaviation ಅಂತ ಒಂದು ಇಲಾಖೆ ಇದೆ. ಅದರ ಸಚಿವರು rammohannaidu ಅವರು ಇಂಡಿಗೋ ಸಮಸ್ಯೆ ಕೂಡಲೇ ಬಗೆಹರಿಸಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ತನಿಖೆ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಹೊಸ ನಿಯಮದಿಂದ ಇಂಡಿಗೋಗೆ ತಾತ್ಕಾಲಿಕ ವಿನಾಯಿತಿಯನ್ನ ಕೊಟ್ಟಿದ್ದಾರೆ. ಇವೆಲ್ಲ ಅವರು ಮಾಡಿರುವಂತಹ ಒಳ್ಳೊಳ್ಳೆ ಕ್ರಮಗಳು. ಆದ್ರೆ ಬೇರೆ ಏರ್ಲೈನ್ಸ್ಗಳು ಟಿಕೆಟ್ ರೇಟ್ ಜಾಸ್ತಿ ಮಾಡ್ತಾ ಇರೋದನ್ನ ನೋಡ್ಕೊಂಡು ಸುಮ್ಮನೆ ಇದ್ದಾರೆ. ಟಿಕೆಟ್ ರೇಟ್ ಜಾಸ್ತಿ ಆದ್ರೂ ಜನರಿಗೆ ಆಗ್ತಾ ಇರುವಂತಹ ಕಷ್ಟವನ್ನ ನೋಡ್ಕೊಂಡು ಮೋದಿ ಸರ್ಕಾರ ಮೌನವಾಗಿದೆ. ಎಲ್ಲಿ ಯಾವ ರೀತಿ ಬಿಗಿ ಮಾಡಬೇಕು ಅದನ್ನ ಈ ಸರ್ಕಾರ ಮಾಡ್ತಾ ಇಲ್ಲ. ಇಂಡಿಗೋ ಇಂಟರ್ಗ್ಲೋಬ್ ಏವಿಯೇಷನ್ ಲಿಮಿಟೆಡ್ ಇದು ಅಪ್ಪಟ ಭಾರತದ ವಿಮಾನ ಸಂಸ್ಥೆ. ನಮ್ಮಲ್ಲಿ ಮುಖ್ಯವಾಗಿ ನಮ್ಮ ದೇಶದ್ದು ಅಂದ್ರೆ ನಮ್ದು ಅಂತ ಇರೋದೇ ಏರ್ ಇಂಡಿಯಾ ಮತ್ತು ಸ್ಪೈಸ್ ಜೆಟ್ ಮತ್ತು IndiGo. Air India Express, Akash Air ಅಂತಾನೂ ಇದೆ. ಆದ್ರೆ ಅದು ಬಹಳ ದೊಡ್ಡ ಮಟ್ಟದಲ್ಲಿ ಏನಿಲ್ಲ. ಬಹಳ ದೊಡ್ಡ ಮಟ್ಟದಲ್ಲಿ ಇರೋದು ಏರ್ ಇಂಡಿಯಾ ಮತ್ತು ಇಂಡಿಗೋ. ಕಳೆದ ಜೂನ್ ನಲ್ಲಿ ಏರ್ ಇಂಡಿಯಾದ ವಿಮಾನ ಅಹಮದಾಬಾದ್ನಲ್ಲಿ ಕ್ರ್ಯಾಶ್ ಆದ ನಂತರ ಏರ್ ಇಂಡಿಯಾ ಬಗ್ಗೆ ಜನರಿಗೆ ನಂಬಿಕೆ ಕಡಿಮೆಯಾಗಿದೆ. ಈಗ ಮೇನ್ ಆಗಿ ಸ್ಪರ್ಧೆಯಲ್ಲಿ ಇರೋದೇ, ಮುಂಚೂಣಿಯಲ್ಲಿ ಇರೋದೇ ಇಂಡಿಗೋ. ಈಗ ಇಂಡಿಗೋ ಕೂಡ ಮರ್ಯಾದೆ ಕಳ್ಕೊಳ್ತಾ ಇದೆ. ಭಾರತದ ವಿಮಾನಯಾನ ಕ್ಷೇತ್ರದಲ್ಲಿ ಇಂಡಿಗೋ ಮಾರ್ಕೆಟ್ ಶೇರ್ ಇರೋದು ಅರವತ್ನಾಲ್ಕು ಪರ್ಸೆಂಟ್. ಅಂದ್ರೆ ಇದು ಅತಿ ದೊಡ್ಡ ವಿಮಾನಯಾನ ಸಂಸ್ಥೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ಸಂಸ್ಥೆ ಆರಂಭ ಆಯಿತು. ಅದರ ಎಂ ಡಿ ರಾಹುಲ್ ಭಾಟಿಯಾ ಮತ್ತು ಸಹ ಸಂಸ್ಥಾಪಕ ರಾಕೇಶ್ ಗಂಗ್ವಾಲ್. ಎರಡ್ ಸಾವಿರದ ಆರರ ಆಗಸ್ಟ್ನಲ್ಲಿ ಇಂಡಿಗೋ ವಿಮಾನ ಮೊದಲ ಕಾರ್ಯಾಚರಣೆಯನ್ನ ಶುರು ಮಾಡ್ತು. ಎರಡ್ ಸಾವಿರದ ಹನ್ನೆರಡರ ವೇಳೆಗೆ ಅತಿ ಹೆಚ್ಚು ಪ್ರಯಾಣಿಕರನ್ನ ಇಂಡಿಗೋ ಕರ್ಕೊಂಡು ಹೋಗಿದೆ ಅಂತ ಒಂದು ಒಳ್ಳೆ ಹೆಸರು ಬಂತು. ಅಲ್ಲಿಂದ ಈ ಸಂಸ್ಥೆ ತುಂಬಾ ವೇಗವಾಗಿ ಬೆಳೀತು. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ರಾಕೇಶ್ ಗಂಗ್ವಾಲ್ ಕಂಪನಿಯಿಂದ ಕ್ರಮೇಣ ದೂರ ಆಗಿದ್ದಾರೆ. ಅವರ ಷೇರು ಪಾಲು ಕಡಿಮೆ ಆಗ್ತಾ ಇದೆ. ಈಗ ಆಲ್ಮೋಸ್ಟ್ ಹದಿಮೂರು ಪರ್ಸೆಂಟ್ ಏನೋ ಇದೆ. ರಾಹುಲ್ ಭಾಟಿಯಾ ಅವರೇ ಮುಖ್ಯವಾಗಿ ಇದ್ದಾರೆ. ಅವರ ಆಸ್ತಿ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ. ಆದರೆ ಈ ಘಟನೆಯ ನಂತರ ಸುಮಾರು ಏಳ್ನೂರು ಕೋಟಿ ರೂಪಾಯಿ ನಷ್ಟ ಆಗಿದೆ. ಇಂಡಿಗೋ ಸಂಸ್ಥೆ ನಮ್ಮದೇ ದೇಶದ ಕಂಪನಿ ಆಗಿರೋದ್ರಿಂದ ಅದನ್ನ ಉಳಿಸ್ಕೊಳ್ಳೋದು ಸರ್ಕಾರದ ಕರ್ತವ್ಯ. ಇಲ್ಲಾಂದ್ರೆ ನಾವು ಎಲ್ಲದಕ್ಕೂ ವಿದೇಶಿ ವಿಮಾನಗಳನ್ನ ಡಿಪೆಂಡ್ ಆಗ್ಬೇಕಾಗುತ್ತೆ. ಈಗಿನ ಟಿಕೆಟ್ ದರದಲ್ಲಿ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗದ ಜನರು ಕೂಡ ಸುಲಭವಾಗಿ ವಿಮಾನ ಪ್ರಯಾಣವನ್ನ ಮಾಡಬಹುದು. ವಿಮಾನಯಾನ ಕ್ಷೇತ್ರದಲ್ಲಿ ಸ್ವಾವಲಂಬಿತನ ಅಂತ ಇದ್ರೆ ಅದು ನಮ್ಮ ದೇಶಕ್ಕೆ ಬಹಳ ಒಳ್ಳೆಯದು. ಅದಕ್ಕಾಗಿ ದೇಶೀಯ ಕಂಪನಿಗಳನ್ನ ಉಳಿಸ್ಕೊಳ್ಳೋಕೆ ಏನ್ ಮಾಡ್ಬೇಕು ಅದನ್ನ ಸರ್ಕಾರ ಮಾಡ್ಲಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.